ತುಳು ಭಾಷೆ ಒರಿಯೋಡು ಪಂದದು ಆ ದೃಷ್ಟಿಡು ನಮ್ಮ ಇನಿಟ್ ಕಾಂತಾಬಾರೆ ಬೂದಾಬಾರೆ ಗರಡಿ ಬಾಕೆರೆ ಕೋಡಿ ದೇರಬೆನ್ನಿ ಮೂಲು ಮನೋಜ್ ಪೂಜಾರನ ಸಾರಥ್ಯಡು ಅಂಚನೆ ಚಂದ್ರ ಪೂಜಾರ್ಲು ಅಂಚನೆ ಕುಟುಂಬದಾಗಲು ಮಾತ ಸೇರ್ದದು ನಮ್ಮ ಇನಿ ಸ್ವಾಗತ ಗೋಪುರದ ಮಿತ್ತಡು ತುಳುತ ಲಿಪಿತ ನಮ್ಮ ಒಂಜಿ ಪುದರನ್ನು ಪಾಡ್ದಂಡು. ನೆತ್ತೆ ಉದ್ದೇಶದಾದ ಅಂದ್ ಪನ್ನಾಗ ನಮ್ಮ ಇನಿಕ್ ತುಳು ಭಾಷೆ ಪಾತಿರ್ನ ಕಮ್ಮಿ ಹಾಕ್ಕೊಂಡು ಪಂದದ್ದು ನಮ್ಮ ಎನ್ನುವ ಅಂಡ ಎನ್ನ ಪ್ರಕಾರದಾದ ಬನ್ನ ತುಳು ಭಾಷೆ ನಮ್ಮ ಸಾಧಾರಣ ಮಟ್ಟಡು ಊರುದು ಪರ ಊರುದು ಮಾತೆರಲ್ಲ ತುಳು ಭಾಷೆ ಪಾತಿರೊಂದುಲ್ಲೇರು. ಈ ಈ ಸಂದರ್ಭ ಇಂಕ್ಲು ಮಾತ ಆಗ್ರಹದಾದ ಮಲ್ಪುಂಡು ಬನ್ನಾಗ ತುಳು ಲಿಪಿ ನಮ್ಮ ಸರ್ಕಾರದ ಪರಿಚಯದ ಸೇರೋಡು ಪನ್ಪಿನಂಚಿತ್ನ ಒಂಜಿ ಆಗ್ರಹ ಮಲ್ತೊಂದು ಅಂಚೆನೆ ನಮ್ಮ ದೈವದ ಕಲಟ್ ತುಳು ಭಾಷೆದ ಲಿಪಿಟ್ ನಮ್ಮ ಬರೆಯೋಡು ಅವಿನ ಪ್ರೋತ್ಸಾಹ ಕೊರಡು. ಅಂಚೆನೆ ದುಂಬುದ ಕಾಲೋಡು ಎಕ್ಕಡೆ ಮನೋಜ್ ಪೂಜಾರ್ಲು ಪಂಡೇರ್ ಎಂಕ್ಲು ಮುಲ್ಪಲ ಆ ಟ್ರೈನಿಂಗ್ ಕೊರ್ಪಿನಂಚಿತ್ನ ವ್ಯವಸ್ಥೆಯನ್ನು ಎಂಕ್ಲು ಮಲ್ಪ ಬಂದಿದ್ದು ಪನ್ನೊಂದು ಎಂಕ್ಲಿಗೆ ಅವಕಾಶ ಕೊರ್ನೇಕ್ ಒಂದಿಪ್ಪ ಒಂದು ಎರಡು ಪಾತ್ರೆ ಉಡುಪ.